I P L ನ ಹೈಲೈಟ್ಸ್, ಇನ್ಸೈಟ್ಸ್, ಅಪ್ಡೇಟ್ಸ್ ಗಳನ್ನ ನಿಮ್ಮ ಮುಂದೆ ಇಡುವಂತ I P L ಡಗೌಟ್ಗೆ ಸ್ವಾಗತ. ಇವತ್ತಿನ ಪಂದ್ಯ ಎಪ್ಪತ್ನಾಲ್ಕು ಪಂದ್ಯದಲ್ಲಿ ಇಪ್ಪತ್ನಾಲ್ಕನೇ ಪಂದ್ಯ, ಚಿನ್ನಸ್ವಾಮಿ ಸ್ಟೇಡಿಯಂ ನಮ್ಮ ಬೆಂಗಳೂರು ಹೋಸ್ಟ್ ಮಾಡಿದ್ದಂತ ಪಂದ್ಯ. ಪಂದ್ಯದಲ್ಲಿ RCB ಗೆಲ್ಲಬೇಕು ಅಂತೇನೋ ಫ್ಯಾನ್ಸ್ಗೆ ಸಿಕ್ಕಾಪಟ್ಟೆ ಆಸೆ ಇತ್ತು. RCB ಹೋಮ್ ಗ್ರೌಂಡ್ ಅಲ್ಲಿ ಸೋತಿದ್ದ ಬೇಸರ ಇತ್ತು, ಗೆಲ್ಬೇಕು ಅನ್ನುವಂಥ ಆಸೆ ಇತ್ತು. ಆದ್ರೆ ಟಾಸ್ ಅನ್ನ ಸೋತೆ ಲೈಟಾಗಿ ಲಕ್ಕು DC ಕಡೆ ಹೋಯ್ತು ಅಂತ ಅನ್ನಿಸ್ತು. ಅದು ಕೂಡ ಕಂಟಿನ್ಯೂಸ್ ಹ್ಯಾಟ್ರಿಕ್ ಮ್ಯಾಚ್ಗಳನ್ನ ಗೆದ್ಕೊಂಡ್ ಬಂದಿದ್ದಂತಹ DC ಟಾಸ್ ಟಾಸ್ ಗೆದ್ದು ಬೌಲಿಂಗ್ ಅನ್ನ ಆಯ್ಕೆ ಮಾಡ್ಕೋತು. RCB ಯನ್ನ ಬ್ಯಾಟಿಂಗ್ ಇಳಿಸಿದ್ದೇ ಇಳಿಸಿದ್ದು. RCB ಚಿಂದಿ record. Phil Salt, Virat Kohli ಎಷ್ಟು ಮೂರು ಓವರ್ಗೆನೆ ಹೊಡೆದಂತ score second highest in the history of I R C B I P L history. So ಅಷ್ಟು ದೊಡ್ಡ ಮೊತ್ತವನ್ನು ಹೊಡೆದಂತ RCB ನಾಲ್ಕನೇ ಓವರ್ ಐದನೇ ಓವರ್ಲಿ ಫುಲ್ ಡೌನ್. ಅಂದ್ರೆ ಆರಂಭದಲ್ಲೇನೆ RCB ಎಡವೋದಿಕ್ಕೆ ಶುರುವಾಯಿತು. ಮೊದಲು ಬ್ಯಾಟಿಂಗ್ ಮಾಡಿದ R C B Virat Kohli slow opening ತಗೊಂಡ್ರೆ Phil Salt ಬಿಗ್ ಓಪನಿಂಗ್ ಅನ್ನ ತಗೊಂಡ್ರು. ಅಲ್ಲಿ Phil Salt ರನ್ಔಟ್ ಆಗಿ ಹೋದ್ರು. ಸೊ ರನ್ಔಟ್ ಆಗಿದ್ದು ವಿಪ್ರಾಜ್ ನಿಗಮ್ ಅವ್ರಿಗೆ. ಭರವಸೆಯ ಎಮರ್ಜಿಂಗ್ ಪ್ಲೇಯರ್ ಆಗಿ ಮೂಡು ಬರ್ತಾ ಇದ್ದಾರೆ. ಒಳ್ಳೆಯ ಸ್ಪಿನ್ನರ್ ಜೊತೆಗೆ ಒಳ್ಳೆ ಫೀಲ್ಡರ್ ಕೂಡ ವಿಪ್ರಾಜ್ ನಿಗಮ್ ಅವ್ರಿಗೆ ಔಟ್ ಆಗಿ ಹೋಗ್ತಾರೆ Phil Salt. Phil Salt out ಆದ ನಂತರ RCB ಯ ಕುಸಿತ ಶುರುವಾಗುತ್ತೆ. ಅಲ್ಲಿಂದ ದೇವದತ್ ಪಡಿಕಲ್ ಎಂಟು ಬಾಲನ್ನು ಆಡಿ ಕೇವಲ ಒಂದು ರನ್ ಹೊಡಿತಾರೆ. ಅದಾದ್ಮೇಲೆ ರಜತ್ ಪಟಿದಾರ್ ಇಡೀ ಇಡೀ ಇನ್ನಿಂಗ್ಸ್ ಅಲ್ಲಿ ನಿಂತ್ಕೋಬೇಕು, ಹೇಗಾದ್ರೂ ಮಾಡಿ RCB ನ ಒಳ್ಳೆ ಸ್ಕೋರ್ ಮಾಡಬೇಕು, ಬಿಲ್ಡ್ ಮಾಡಬೇಕು ಅಂತ ನಿಲ್ತಾರೆ. ಆದ್ರೆ ಅವರಿಗೆ ಲ್ಯಾಮ್ ಲಿವಿಂಗ್ಸ್ಟೋನ್ ಆಗ್ಲಿ, ಜಿತೇಶ್ ಶರ್ಮಾ ಆಗ್ಲಿ, ದೇವದತ್ ಪಡಿಕಲ್ ಯಾರು ಕೂಡ ಅಂದ್ರೆ ಸಾಥ್ ಕೊಡಲ್ಲ. ಕೃಣಾಲ್ pandya ಒಬ್ರು ಬಂದು ಕಷ್ಟಪಟ್ಟು ಕ್ರೀಸ್ ಕಚ್ಕೊಳಕ್ ಟ್ರೈ ಮಾಡ್ತಾರೆ, ಆದ್ರೆ ಅವರು ಕೂಡ ಔಟ್ ಆಗಿ ಹೋಗ್ತಾರೆ. ಸೊ ಕುಲ್ದೀಪ್ ಯಾದವ್ ಇಲ್ಲಿ ಮ್ಯಾಜಿಕ್ ಮಾಡಿ ಎರಡೆರಡು ವಿಕೆಟ್ ಅನ್ನ, ಇಂಪಾರ್ಟೆಂಟ್ ವಿಕೆಟ್ ಅನ್ನ ರಜತ್ ಪಟಿದಾರ್ದು, ಹಾಗೇನೆ ತುಂಬಾ ಇಂಪಾರ್ಟೆಂಟ್ ಆದಂತ ಜಿತೇಶ್ ಶರ್ಮಾ ವಿಕೆಟ್ ಅನ್ನ ತಗೋತಾರೆ. ಅಲ್ಲಿಗೆ RCB ದೊಡ್ಡ ಮೊತ್ತವನ್ನ ಹೊಡೆಯೋದಿಲ್ಲ ಅಂತ ಫಿಕ್ಸ್ ಆಗುತ್ತೆ. ಆದ್ರೆ ನೂರೈವತ್ತಾದ್ರೂ ದಾಟ್ಲಿ, ಕ್ರಾಸ್ ಮಾಡ್ಲಿ ಅಂತ ಫ್ಯಾನ್ಸ್ ಕಾಯ್ತಾ ಇರ್ತಾರೆ. ನೂರೈವತ್ತು ಕ್ರಾಸ್ ಮಾಡೋದಿಲ್ವೇನೋ ಅನ್ನುವಂಥ ಟೆನ್ಷನ್ ಒಂದ್ಸಾರಿ RCB ಏನು ಚಿನ್ನಸ್ವಾಮಿ ಸ್ಟೇಡಿಯಂ ಅಲ್ಲಿ ಇರುವಂತ RCB ಫ್ಯಾನ್ಸ್ಗೆ ಶುರುವಾಗಿರುತ್ತೆ. ಆದ್ರೆ ಟಿಮ್ ಡೇವಿಡ್ ಬರ್ತಾರೆ, ಮೂವತ್ತೇಳು ರನ್ ಅನ್ನ ಬಾರಿಸ್ತಾರೆ. ಕ್ರೀಸ್ಗೆ ಕಚ್ಚಿ ನಿಂತ್ಕೊಂಡು Phil Salt ಮೂವತ್ತೇಳು ಹೇಗೆ ಹೊಡೆದ್ರು ಅದೇ ಮೂವತ್ತೇಳನ್ನ ಈ ಕಡೆ ಕೊನೆಯಲ್ಲಿ ಬಂದಂತ ಟಿಮ್ ಡೇವಿಡ್ ಹೊಡಿತಾರೆ. ಅಲ್ಲಿಗೆ ಮ್ಯಾಚ್ RCB ನೂರ ಅರವತ್ತ ಮೂರು ರನ್ಗಳನ್ನು ಹೊಡೆದು ನೂರ ಅರವತ್ನಾಲ್ಕು ರನ್ ಅನ್ನ ಟಾರ್ಗೆಟ್ ಕೊಡುತ್ತೆ. ಇದಾದ್ಮೇಲೆ R C B bowling unit ತುಂಬಾ ಚೆನ್ನಾಗಿದೆ, ಕಂಟ್ರೋಲ್ ಮಾಡ್ತಾರೆ. ಸೊ ಗೆಲ್ತಾರೆ RCB. ಒಂದ್ ಮಟ್ಟಿಗೆ ಒಂಥರ ಫ್ಯಾನ್ಸ್ ಅಲ್ಲಿ ಒಂಥರ ಗೆಲ್ಲಿ ಗೆಲ್ಲಿ ಹೋಮ್ ಗ್ರೌಂಡ್ ಅಲ್ಲಿ ಒಂದು ಮ್ಯಾಚ್ ಗೆಲ್ಲಿ ಅನ್ನುವಂಥ ಒಂದು ಆಸೆ ಇರುತ್ತೆ. ಆಸೆಗೆ ಆರಂಭದಲ್ಲೇನೆ ಏನು ನೀರೆರೆದು ಆಸೆ ಚಿಗುರೋ ಹಾಗೆ ಮಾಡ್ತಾರೆ ಭುವನೇಶ್ವರ್ ಕುಮಾರ್ ಹಾಗೆ ಯಶ್ ದಯಾಳ್. ಎರಡು ವಿಕೆಟ್ ಅನ್ನು ತಗೊಳ್ತಾರೆ ಭುವನೇಶ್ವರ್ ಕುಮಾರ್, ಯಶ್ ದಯಾಳ್. ಡೆಲ್ಲಿಯ ಏನು ಓಪನಿಂಗ್ ಕೆಟ್ಟದಾಗಿರುತ್ತೆ, ಚೆನ್ನಾಗಿರಲ್ಲ. ಅವರು ಪವರ್ ಪ್ಲೇ ಅಲ್ಲಿ ಮೂರು ವಿಕೆಟ್ ಅನ್ನ ಕಳ್ಕೋತಾರೆ. ಜೇಕ್ ಫ್ರೇಸರ್ ಮೆಗ್ಗರ್ಕ್ ಆಗ್ಲಿ, ಫಾಫ್ ಡುಪ್ಲೆಸಿ ಆಗ್ಲಿ, ಅಭಿಷೇಕ್ ಪೊರೆಲ್ ಆಗ್ಲಿ ಔಟ್ ಆಗಿ ಹೋಗ್ತಾರೆ. ಆದ್ರೆ ಇದಾದ ನಂತರ ಬರ್ತಾರೆ ನೋಡಿ ಬೆಂಗಳೂರು ಹುಡುಗ, ನಮ್ಮ ಹುಡುಗ, ಕರ್ನಾಟಕ ಲಯನ್ ಕೆ ಎಲ್ ರಾಹುಲ್ ಕ್ರೀಸ್ಗೆ ಹೆಂಗ್ ಕಚ್ಕೊಂಡು ನಿಲ್ತಾರೆ ಅಂದ್ರೆ, ಇದು ನನ್ನೂರು, ಇದು ನನ್ನ ಗ್ರೌಂಡ್, ಇಲ್ಲಿ ನಾನೇ ರಾಜ ಅಂತ ಪ್ರೂವ್ ಮಾಡ್ತಾರೆ. ಸೊ ಕೆ ಎಲ್ ರಾಹುಲ್ ಪ್ರತಿ ಬೌಲರ್ ಅನ್ನು ಕೂಡ ಬೆವರೆಳಿಸ್ತಾರೆ, ಬೆಂಡೆತ್ತಾರೆ, ಚೆಂಡನ್ನ ಬೌಂಡ್ರಿಯ ಮೂಲೆ ಮೂಲೆಗಟ್ತಾರೆ. ಕೆ ಎಲ್ ರಾಹುಲ್ ತೊಂಬತ್ಮೂರು ರನ್ ಅನ್ನ ಗಳಿಸ್ತಾರೆ. ಐವತ್ಮೂರು ಬಾಲ್ಗಳಲ್ಲಿ ತೊಂಬತ್ಮೂರು ರನ್, ನೂರ ಎಪ್ಪತ್ತೈದರ ಸ್ಟ್ರೈಕ್ ರೇಟ್. ಕೆ ಎಲ್ ರಾಹುಲ್ ತಮ್ಮ ಮಿಸ್ಟರ್ ಕನ್ಸಿಸ್ಟೆಂಟ್, I P L ನ ಮಿಸ್ಟರ್ ಕನ್ಸಿಸ್ಟೆಂಟ್ ಅನ್ನೋದನ್ನ ಮತ್ತೆ ಪ್ರೂವ್ ಮಾಡ್ತಾರೆ. ಅಕ್ಷರ್ ಪಟೇಲ್ ಒಂದು ಸಣ್ಣ ಸಾಥ್ ಕೊಡ್ತಾರೆ ಅವರಿಗೆ. ಟ್ರಿಸ್ಟಿನ್ ಸ್ಟಬ್ಸ್ ಮಾತ್ರ ಒಂದು ಬ್ಯಾಟಿಂಗ್ ಅಲ್ಲಿ ಕೆ ಎಲ್ ರಾಹುಲ್ಗೆ ಸಾಥ್ ಕೊಡ್ತಾರೆ. ಅಲ್ಲಿಗೆ ಕೆ ಎಲ್ ರಾಹುಲ್ ಹದಿನೇಳನೇ ಓವರಲ್ಲೇ ಸಿಕ್ಸರ್ ಅನ್ನ ಬಾರಿಸುವ ಮುಖಾಂತರ ಆರ್ ಸಿ ಬಿಯ ಟಾರ್ಗೆಟ್ ಏನಿತ್ತು ಅದನ್ನ ಕ್ರಾಸ್ ಮಾಡಿ DC ಯನ್ನ ನಾಲ್ಕನೇ, ಅಂದ್ರೆ ಕನ್ಸಿಕ್ಯೂಟಿವ್ ಆಗಿ ಸತತವಾಗಿ ನಾಲ್ಕನೇ ಗೆಲುವನ್ನ ತಂದು ಕೊಡ್ತಾರೆ. ಈಗ ಇಲ್ಲಿ ಸುದ್ದಿ ಆಗ್ತಾ ಇರೋದು ಸದ್ಯಕ್ಕೆ ಈ ಸಮ್ಮರಿಯನ್ನು ನೋಡಿದ್ರೆ RCB ಫ್ಯಾನ್ಸ್ಗೆಲ್ಲ ಬೇಜಾರಾಗಿದೆ. ಇದು ಮ್ಯಾಚ್ನ ಸಮ್ಮರಿ. ಟರ್ನಿಂಗ್ ಪಾಯಿಂಟ್ ಎಲ್ಲಿತ್ತು ಅಂದ್ರೆ ಎಡವಟ್ಟಾಗಿದ್ದೇ ಇಲ್ಲಿ ಅಂತ ನೋಡೋಕ್ ಹೋದ್ರೆ ಎಲ್ಲಿ ಎಡವಟ್ಟಾಯ್ತು ಅಂದ್ರೆ R C B Phil Salt out ಆಗಿ ಹೋದ್ರಲ್ಲ, ಅದು major turning point. Phil Salt Mitchell Starc ಅವ್ರಿಗೂ ಕೂಡ ಬೆಂಡೆತ್ತಾ ಇದ್ರು, ಎಲ್ಲ ಬೌಲರ್ಗಳಿಗೂ ಬಾರಿಸ್ತಾ ಇದ್ರು, ಅಕ್ಷರ್ ಪಟೇಲ್ಗೂ ಕೂಡ ಬಾರಿಸ್ತಾ ಇದ್ರು. ಸೊ ಅಲ್ಲಿ ಟರ್ನಿಂಗ್ ಪಾಯಿಂಟ್ ಆಯ್ತು, Phil salt ಔಟ್ ಆದ್ರು. Phil salt ಮೊದಲನೇ ವಿಕೆಟ್ ಅವ್ರು ರನ್ ಸ್ಕೋರ್ ಮಾಡಿದ್ರು, ಎಲ್ಲ ಆಯ್ತು. RCB ಪವರ್ ಪ್ಲೇಯಲ್ಲಿ ಅರವತ್ತು ರನ್ ಎಪ್ಪತ್ತು ರನ್ ಬಂದಾಗಿತ್ತು. ಆದ್ರೆ ಆರ್ ಸಿ ಬಿಯ ಈ ಮಿಡ್ಲ್ ಆರ್ಡರ್ ಇದೆಯಲ್ಲ, ದೇವದತ್ ಪಡಿಕ್ಕಲ್, ಜಿತೇಶ್ ಶರ್ಮಾ, ಲ್ಯಾಮ್ ಲಿವಿಂಗ್ಸ್ಟನ್, ಇವರು ಆಡದೇ ಇದ್ದಿದ್ದು ಆರ್ ಸಿ ಬಿಗೆ ಚಿನ್ನಸ್ವಾಮಿ ಅಂತ ಸಣ್ಣ ಗ್ರೌಂಡ್ ಅಲ್ಲಿ ಒಂದು ದೊಡ್ಡ ಮೊತ್ತವನ್ನು ಕಲೆ ಹಾಕುವಲ್ಲಿ ಆರ್ ಸಿ ಬಿಗೆ ಸಾಧ್ಯ ಆಗದೆ ಇರುವ ಹಾಗೆ ಮಾಡ್ತು. ಲ್ಯಾಮ್ ಲಿವಿಂಗ್ಸ್ಟೋನ್ ಅಂತೂ ಬ್ಯಾಕ್ ಟು ಬ್ಯಾಕ್ ಫೇಲ್ ಆಗ್ತಾ ಇದ್ದಾರೆ. ಜಿತೇಶ್ ಶರ್ಮಾ ಲಾಸ್ಟ್ ಮ್ಯಾಚ್ ವರ್ಗೂ ಅದ್ಭುತವಾಗಿ ಆಡಿದವ್ರು ಈ ಮ್ಯಾಚ್ ಆಡ್ಲೇ ಇಲ್ಲ. ದೇವದತ್ ಪಡಿಕ್ಕಲ್ ಒಂದ್ ಮ್ಯಾಚ್ ಆಡಿದ್ರೆ ಇನ್ನೊಂದು ಮ್ಯಾಚ್ ಆಡ್ತಾ ಇಲ್ಲ. ಈ ಆರ್ ಸಿ ಬಿಯ ಮಿಡ್ಲ್ ಆರ್ಡರ್ನ ಫೇಲ್ಯೂರ್ ಇದೆಯಲ್ಲ, ಇದು ಮೊದಲ ಟರ್ನಿಂಗ್ ಪಾಯಿಂಟ್ ಆಯ್ತು ಮ್ಯಾಚ್ಗೆ. ಆದ್ರೆ ಮೇಜರ್ ಟರ್ನಿಂಗ್ ಪಾಯಿಂಟ್ ಅಂದ್ರೆ ಅದು ಕೆ ಎಲ್ ರಾಹುಲ್ ಕ್ರೀಸ್ಗೆ ಕಚ್ಕೊಂಡು ಮೂರು ವಿಕೆಟ್ ಹೋದಾಗ ಫಿಫ್ತ್ ಬ್ಯಾಟ್ಸ್ಮನ್ ಆಗಿ ಬರ್ತಾರೆ. ಕ್ರೀಸ್ಗೆ ಕಚ್ಕೊಂಡು ಹೆಂಗೆ ಬ್ಯಾಟ್ ಮಾಡ್ತಾರೆ ಅಂತ ಹೇಳಿದ್ರೆ ಎಲ್ಲೂ ಕೂಡ RCB ಬೌಲರ್ಗಳನ್ನ ಮೇಲೆ ಎದ್ದು ನಿಲ್ಲಕ್ ಬಿಡೋದೇ ಇಲ್ಲ. ನೂರ ಎಪ್ಪತ್ತೈದರ ಸ್ಟ್ರೈಕ್ ರೇಟ್ ಅಲ್ಲಿ ತೊಂಬತ್ಮೂರು ರನ್ ಹೊಡಿತಾರೆ ಅಂದ್ರೆ ಇನ್ನೊಂದು ಶಾಟ್ ಅವೇ ಇತ್ತು, ಇನ್ನೊಂದು ಇನ್ನೊಂದೆರಡು ಬಾಲ್ ಇದ್ದಿದ್ರೆ ಸೆಂಚುರಿನ ಹೊಡಿತಾ ಇದ್ರೆ. ಇನ್ನು RCB ಒಂದು ನೂರ ಎಪ್ಪತ್ತೈದು ಏನಾದ್ರು ಟಾರ್ಗೆಟ್ ಕೊಟ್ಟಿದ್ದಿದ್ರೆ ಇನ್ನೊಂದು ಸೆವೆನ್ ರನ್ಸ್ ಹೊಡೆದು ಸೆಂಚುರಿನೂ ಮಾಡ್ತಾ ಇದ್ರು. ಅಂತ ಫ್ಲೋ ಅಲ್ಲಿದ್ರು K L Rahul. K L Rahul innings ಇತ್ತಲ್ಲ ಆಡಿದ್ದು ತೊಂಬತ್ಮೂರು ರನ್, ಅದು ಮೇಜರ್ ಟರ್ನಿಂಗ್ ಪಾಯಿಂಟ್. ಯಾಕೆಂದ್ರೆ ಮೂರ್ ಮೂರು ವಿಕೆಟ್ ಅನ್ನ ಕಳ್ಕೊಂಡು ಡೆಲ್ಲಿ ಆಗ್ಲೇ ಸಂಕಷ್ಟಕ್ಕೆ ಸಿಕ್ಕಿತ್ತು. RCB ಅಲ್ಲಿ ಭುವನೇಶ್ವರ್ ಕುಮಾರ್ ಒಳ್ಳೆ ಲಯದಲ್ಲಿದ್ರು, ಯಶ್ ದಯಾಳ್ ಒಳ್ಳೆ ಲಯದಲ್ಲಿದ್ರು, RCB ಕೂಡ ಸುಯಶ್ ಶರ್ಮಾ ಕೂಡ ಒಂದಷ್ಟು ಎಫೆಕ್ಟಿವ್ ಆಗಿ ಸ್ಪೆಲ್ಗಳನ್ನ ಮಾಡ್ತಾ ಇದ್ರು. ಆದ್ರೆ ಕೆ ಎಲ್ ರಾಹುಲ್ ಆಟದ ಮುಂದೆ ಇವ್ರು ಯಾರ ಆಟನೂ ನಡೀಲಿಲ್ಲ. ಕೆ ಎಲ್ ರಾಹುಲ್ ಕೊನೆಗೆ ಗೀಟ್ ಎಳ್ದಾಗ ಹೋಗಿದೆ, ವೃತ್ತ ಬರ್ದಾಗ ಹೋಗಿದೆ, ಈ ವೃತ್ತದೊಳಗಿರೋದೆಲ್ಲ ನಂದೇ ಅಂತ ಉಗ್ರ ರೂಪವನ್ನು ತೋರಿಸಿ ಉಗ್ರನ್ನ ಡೈಲಾಗ್ ಅನ್ನ ಹೇಳಿದ್ರು. ಹೇಳೋ ರೀತಿಯಲ್ಲಿತ್ತು. ಇದು ಮ್ಯಾಚ್ನ ಟರ್ನಿಂಗ್ ಪಾಯಿಂಟ್ ಆಯ್ತು. ಸೋಷಿಯಲ್ ಮೀಡಿಯಾದಲ್ಲಿ ಏನ್ ಸುದ್ದಿ ಆಗ್ತಾ ಇದೆ? ಸೋಷಿಯಲ್ ಸುದ್ದಿಯನ್ನ ನೋಡೋದಾದ್ರೆ ಇಲ್ಲಿ ಪ್ರಮುಖವಾಗಿ ಓಡಾಡ್ತಾ ಇರುವಂತದ್ದು ಕೆ ಎಲ್ ರಾಹುಲ್ ಅನ್ನ RCB ಯಾಕೆ ತಗೊಳ್ಳಿಲ್ಲ, ಇದು RCB ಮ್ಯಾನೇಜ್ಮೆಂಟ್ಗೆ ಬಾರಿಸಿದ್ದು ಕಪಾಳಕ್ಕೆ ಏಟ್ಗಳು. ಕೆ ಎಲ್ ರಾಹುಲ್ ಹೊಡೆದಂತ ಒಂದೊಂದು ಶಾಟ್ಗಳು ಕೂಡ ಎಷ್ಟು ಕಾನ್ಫಿಡೆಂಟ್ ಆಗಿತ್ತು ಅಂತ ಹೇಳಿದ್ರೆ ಪ್ರತಿಯೊಂದು ಕೂಡ ತೆಗೆದು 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 RCB ಮ್ಯಾನೇಜ್ಮೆಂಟ್ಗೆ ಹತ್ತು ಕೋಟಿ ಕೊಡೋಕ್ಕಾಗಲ್ವಾ, ಹತ್ತು ಕೋಟಿ ಕೊಡೋಕ್ಕಾಗಲ್ವಾ ನನಗೆ ಅಂತ ಬಾರಿಸ್ದಂಗಿತ್ತು. ನಾವು ಹಿಂದೆ ಕೂಡ ಹೇಳಿದೀವಿ, ಒಂದ್ ಒಬ್ಬ ವ್ಯಕ್ತಿನ ತಗೊಂಡಿದ್ರೆ, ಒಬ್ಬ ಕೆ ಎಲ್ ರಾಹುಲ್ನ ಹದಿನಾಲ್ಕು ಹದಿನಾಲ್ಕು ಕೋಟಿಗೆ ಬಿಡ್ ಮಾಡಿದ್ದಿದ್ರೆ ಅಲ್ಲಿ ಒಬ್ಬ ಕ್ಯಾಪ್ಟನ್ ಬರ್ತಾ ಇದ್ದ, ಒಬ್ಬ ವಿಕೆಟ್ ಕೀಪರ್ ಬರ್ತಾ ಇದ್ದ, ಒಬ್ಬ ಒಳ್ಳೆ ಯಾವ ಯಾವ ಆರ್ಡರ್ ಬೇಕಾದ್ರೂ ಬ್ಯಾಟ್ ಮಾಡಬಲ್ಲಂತ ಓಪನಿಂಗ್ ಇಂದ ಮಿಡ್ಲ್ ಆರ್ಡರ್ವರೆಗೂ ಒಬ್ಬ ಒಳ್ಳೆ ಬ್ಯಾಟ್ಸ್ಮನ್ ಸಿಗ್ತಾ ಇದ್ದ, ಕನ್ಸಿಸ್ಟೆಂಟ್ ಬ್ಯಾಟ್ಸ್ಮನ್ ಸಿಗ್ತಾ ಇದ್ದ. ಅವನ್ನ ತಗೊಳ್ಳಿಲ್ಲ ಯಾಕೆ ಅಂತೇಳಿ ಚರ್ಚೆ ಮಾಡ್ತಾ ಇದ್ದಾರೆ. ಆಮೇಲೆ ಓ ನೀವಿಲ್ಲಿ ತೋರಿಸ್ತಾ ಇದ್ದೀರಾ ಕೆ ಎಲ್ ರಾಹುಲ್, ನಾವು ಡೆಲ್ಲಿಗೆ ಬಂದು ಹೊಡಿತೀವಿ ನಿಮ್ಗೆ ಅಂತ ಕೂಡ ಫ್ಯಾನ್ಸ್ ಹೇಳ್ತಾ ಇದ್ದಾರೆ. RCB ಫ್ಯಾನ್ಸ್ಗೆ ಸೋತಿದ್ ಬೇಜಾರಾಗಿದೆ. ಆದ್ರೆ ಒಂದ್ ಕಡೆ ಕೆ ಎಲ್ ರಾಹುಲ್ ನಮ್ಮ ಹುಡುಗ ಅಲ್ವಾ, ಗೆ ಏನು ಗೆದ್ದಿದ್ದು ಬಿಡು ಪರವಾಗಿಲ್ಲ ಅಂತ ಅನ್ಸಿದೆ. ಆ ಥರ ಎಲ್ಲ ತಲೆ ಕೆಡಿಸ್ಕೊಳ್ಳಂಗಿಲ್ಲ. ಯಾಕಂದ್ರೆ RCB ಇನ್ನೂ ಕೂಡ ಅದ್ಭುತವಾದಂಥ ಲೆವೆನ್ ಇದೆ, ಪ್ಲೇಯಿಂಗ್ ಲೆವೆನ್ ಇದೆ. ಒಂದ್ ಸಾರಿ ಎಡವಿರ್ಬೋದು, ಆದ್ರೆ ಹೋಮ್ ಗ್ರೌಂಡ್ನಲ್ಲಿ ಎರಡನೇ ಸಾರಿ ಎಡವುತ್ತು ಅನ್ನೋದು ಒಂಚೂರು ಬೇಜಾರು. ಇನ್ನು ಎಡವಲ್ಲ, ಇನ್ನು ಅವೇ ಮ್ಯಾಚ್ಗಳಲ್ಲಿ ಮೂರು ಗೆದ್ದಿದ್ದೀವಿ, ಹೋಮ್ ಮ್ಯಾಚ್ ಎರಡು ಸೋತಿದ್ದೀವಿ, ಅವೇ ಮ್ಯಾಚ್ ಅಷ್ಟನ್ನು ಗೆದ್ಕೊಂಡ್ ಬರ್ತೀವಿ ಅನ್ನೋಂಥ ಕಾನ್ಫಿಡೆನ್ಸ್ ಕೂಡ ಆರ್ ಸಿ ಬಿಗಿದೆ. ಎಲ್ಲೋದ್ರೂ ಹೊಡ್ಕೊಂಡ್ ಬರ್ತೀವಿ ಅಂತ. ಆದ್ರೆ ಮನೇಲೇ ಗೆಲ್ಲಿಲ್ಲ ಅಂದ್ರೆ ಹೇಗೆ? ಇಲ್ಲಿ ಇನ್ನೂ ಏಳು ಮ್ಯಾಚ್ ಇದೆ ಅಲ್ಲ, ಇಲ್ಲಿ ಒಟ್ಟು ಏಳು ಮ್ಯಾಚ್ ಇರುತ್ತೆ. ಸೊ ಒಟ್ಟಾರೆ ಇದು ಸೋಷಿಯಲ್ ಮೀಡಿಯಾದಲ್ಲಿ ಆಗ್ತಾ ಇರುವಂಥ ಒಂದಷ್ಟು ಚರ್ಚೆಗಳು. ಆ, ಸದ್ಯಕ್ಕೆ ಇದು ಇವತ್ತಿನ ಇಪ್ಪತ್ನಾಲ್ಕನೇ ಪಂದ್ಯದ ಹೈಲೈಟ್ಸ್, ಒಂಥರ ಏನಿತ್ತು ಇನ್ಸೈಟ್ಸ್ ಅನ್ನುವಂಥದ್ದು ಅಪ್ಡೇಟ್ಸು. ಹಾಗಾಗಿ ಮತ್ತಷ್ಟು IPL ಪಂದ್ಯದ ಅಪ್ಡೇಟ್ಸ್ ಜೊತೆ, IPL ಸುದ್ದಿ ಜೊತೆ ಬರ್ತಾ ಇರ್ತೀವಿ. ನೋಡ್ತಾ ಇರಿ Oneindia Kannada.